ನಾವೇನಕ್ಕೆ ಅಮ್ಮನ ಕಾಯ್ತಿದ್ವಿ ಅಂದರೆ ಕಾಲು ನೋವೋದು, ಕಾಲೊಳಗಡೆ ಎಲ್ಲ ಇರುವೆ ಹೋಗೋದು, ಕಚ್ಚೋದು ಎಲ್ಲ ಆಗ್ತಿತ್ತು ಅಲ್ಲಂತೂ ಮಾತ್ರ. ರಾಮ್ ಕೃಷ್ಣ, ನಾನು ನಿಮ್ಮ ಮಾನಸ. ನಾವೆಲ್ಲಿ ಮತ್ತೆ ಎಲ್ಲಿ ಬಂದ್ವಿ ಗೊತ್ತಾ? ಗೌತಮೇಶ್ವರಕ್ಕೆ ಬಂದಿದ್ದೀವಿ. ನೋಡಿ ನಮ್ಮ ಗೌತಮೇಶ್ವರನ. ಇವತ್ತೇನು ಗೊತ್ತಾ ಸ್ಪೆಷಲ್ಲು? ಏನು ಸ್ಪೆಷಲ್ ಅಂದರೆ ಅಮ್ಮಂಗೆ ದೊಡ್ಡ ಅನುಷ್ಠಾನ ಕೊಟ್ಟಿದ್ದಾರೆ. ಆ ದೊಡ್ಡ ಅನುಷ್ಠಾನ ಇವತ್ತು ನಮ್ಮ ರಾತ್ರಿಯಲ್ಲಿ ಆಗುತ್ತೆ. ಅಮ್ಮ ಇವತ್ತು ನಮ್ಮ ಶಿವಜಿಯವ್ರೇನೋ ಹೇಳಿದಾರೆ ಅನುಷ್ಠಾನ. ಮತ್ತು ನಮಗೆ 100 ಜಪ ಇದೆ. 100 ಜಪ ನಾವು ರಾತ್ರಿ ಎಲ್ಲ ಕುತ್ಕೊಂಡು ಮಾಡಬೇಕು. ಈಗ ಅಲ್ಲಿ ನೋಡಿ ಅಡುಗೆ ಮಾಡ್ತಾ ಇದ್ದಾರೆ. ಅವಾಗಲೇ ತೋರಿಸಿದ್ನಲ್ಲ, ಅವತ್ತೊಂದಿನ ಸಂಡೇ ಎಲ್ಲ ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ನಮ್ಮ ಗೌತಮೇಶ್ವರನ. ಬನ್ನಿ ತೋರಿಸ್ತೀನಿ ಇನ್ನೊಂದ್ಸಲ. ಯಾರು ಬಂದರು? ಓ ಅಲ್ಲಿ ನೋಡಿ, ನಮ್ಮ ಪಪ್ಪ ಮತ್ತು ಪ್ರತಿಭಾ ಆಂಟಿ, ವಿಜಯ ಆಂಟಿ ಬಂದರು.
आज हम आए हैं गौतमेश्वर। ये चिकमंगलूर से 15 किलोमीटर दूर पे है। आज अमावस्या है। आज रात हमें एक बड़ा अनुष्ठान है। जब तक मेरा अनुष्ठान पूरा नहीं होते तो सारे भक्त लोग एक ही आसन में बैठ के हनुमान चालीसा पाठ करेंगे। इस जगह का विशेषता एक ये है, इधर हनुमान जी एक पत्थर में स्वयं उद्भव हुआ है। एक चट्टान जैसे था, उसमें हनुमान जी प्रकट हुए हैं। तो इसीलिए हमने इस जगह को चुना है। आज अमावस्या भी है और स्वयं हनुमान जी का क्षेत्र भी है। ये कुंड है, पुष्करिणी हनुमान तीर्थ है। अभी ये तीर्थ में हम स्नान करके अनुष्ठान में बैठेंगे। अब मेरा अनुष्ठान अलग है, भक्त लोग चालीसा पाठ करेंगे। 100 पाठ उनको सूर्यास्त से सूर्योदय के अंदर 100 हनुमान चालीसा पाठ करना है। अमावस्या है इसीलिए। ये सामने ये है जो हनुमान जी का मंदिर, और इधर ऐसे तीर्थ भी प्रकट हुआ है। बहुत मीठा पानी है ये। बगल में शिवालय भी है गौतमेश्वर, मगर अभी वो रिनोवेशन के काम चल रहे, पूजा नहीं चल रहा है अभी, अभी प्रतिष्ठापना हुआ नहीं है। ये हनुमान जी महाराज है।
ಅಮ್ಮ ತೀರ್ಥ ಸ್ನಾನ ಆಯ್ತು.
ಟೀ ಬಂತಾ?
ಅಲ್ಲಿ ಅಮ್ಮ ಕೂತಿದ್ದಾರೆ, ಅಡುಗೆ ಮಾಡ್ತಿದಾರ ಅಮ್ಮ. ಅಮ್ಮ ಏನು ಅಡುಗೆ ಮಾಡ್ತಿದ್ದೀರಾ?
ಟೀ ಟೀ ಈಗ ಫಸ್ಟ್ ಟೀ.
ಓ, ಮೇನ್ ಎನರ್ಜಿ ಎಲ್ಲರಿಗೂ ಆಶ್ರಮದವರಿಗೆ.
<laughs> ಯಾರು ಕೇಳಿದ್ದದು?
ಸ್ನಾನ ಮಾಡ್ಕೊಂಡು ಬನ್ನಿ, ಬಿಸಿ ಬಿಸಿ ಟೀ ಕೊಡ್ತೀನಿ. ಎಲ್ಲ ತೀರ್ಥ ಸ್ನಾನ ಮುಳುಗಿ ಹೋಗಿ.
ಅದೇ ಅಮ್ಮ ಈಗ ಹೆಂಗ್ ಹೇಳ್ತಾರೆ ಎಲ್ಲರಮ್ಮ, ಮಕ್ಕಳೇ ಸ್ನಾನ ಮಾಡ್ಕೊ ಬನ್ನಿ, ಆಮೇಲೆ ಊಟ ಕೊಡ್ತೀನಿ ಅಂತ ಅಂದಾಗಾಯ್ತಮ್ಮ.
ಎಲ್ಲ
ಈಗ ಅಮ್ಮ ಆ ಕಡೆ ಏನ್ ಇಟ್ಟಿದ್ದೀರಾ?
ದೇವರಿಗೆ ನೀರು ಸ್ನಾನಕ್ಕೆ.
ಇವತ್ತು ಟೆಂಟ್ ಹಾಕೊಂಡು ಮಜಾ ಮಾಡ್ತೀವಿ.
ಮಜಾ ಎಲ್ಲ ಅನುಷ್ಠಾನ.
ಅದೇ ಅನುಷ್ಠಾನ.
ಅನುಷ್ಠಾನ.
ಅಮ್ಮ ಇಲ್ಲಿ ನೋಡಿ, ನಾವು ಈಗ ಅಲ್ಲಿ ಮುಳುಗ್ತೀವಿ, ಇಲ್ಲಿ ಮುಳುಗ್ತೀವಿ. ಈ ಸಲ ಲವ್ ಖುಷ್ ಇಲ್ಲ, ಲವ್ ಖುಷ್ ಇಲ್ಲ. ಈಗ ಎಲ್ಲರೂ ಮುಳುಗೋದು ಅಂತ ಡಿಸೈಡ್ ಮಾಡ್ತಾ ಇದ್ದಾರೆ. ಆದರೂ ಕ್ಲೈಮೇಟ್ ತುಂಬ ಚಳಿ ಚಳಿಯಾಗಿದೆ. ಜಯರಾಮ್ ಕೃಷ್ಣ.
ಜೈ ರಾಮಕೃಷ್ಣ.
ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ನೋಡಿ, ಇದೇ ನಮ್ಮ ಗೌತಮೇಶ್ವರ್. ನೋಡಿ ಅಮ್ಮ ಟೀ ಚಾ ಚಾ ಆ ಚಾ ಚಾ.
ಬಿಸಿ ಬಿಸಿ ಚಾ. ಒಂದು ಸಣ್ಣ ತುಂಡನ್ನ ಜಜ್ಜಿ, ಒಂದು ಕಲ್ ಮೇಲೆ ಜಜ್ಜಿ ಕೆರೆ ಹತ್ರ ಎಲ್ಲ.
ಮತ್ತು ಅಮ್ಮನ ಕೈಯಿಂದ ಚಾ ಚಾ. ಯಪ್ಪ, ನಿಜವಾಗ್ಲೂ ಎಷ್ಟು ತಣ್ಣಗಿತ್ತು ಅಂದರೆ ಅಜ್ಜಿ ತಣ್ಣಗೆ ಇರಲಿಲ್ಲ ಅಂದರು. ಈಗ ನೋಡಿ ನಾವೇನು ಮಾಡ್ತಿದ್ದೀವಿ ಅಂತ ಟೆಂಟ್ ಹಾಕ್ತಾ ಇದ್ದೀವಿ. ಟೆಂಟ್. ಅಮ್ಮ ಎಲ್ಲಿದ್ದಾರೆ ಗೊತ್ತಾ? ಅಮ್ಮ ಅಮ್ಮ ಎಲ್ಲಿದ್ದಾರೆ? ಇಲ್ಲಿದ್ದಾರೆ ಅಮ್ಮ. ಅಲ್ಲಿ ಟೆಂಟ್ ಒಳಗಡೆ ಕೂತಾಯ್ತು ಅಮ್ಮ. ಅಮ್ಮ ಇದು ಯಾರ್ದು? ಸ್ವಾಮೀಜಿದಮ್ಮ? ಹಾ, ಬಂದೆ ಆಂಟಿ.
ನಮ್ಮ ಟೆಂಟ್ ಬಂತ.
ಟೆಂಟ್, ಅಮ್ಮನ ಟೆಂಟ್ ಬಂತು ಈಗ ಸ್ವಾಮೀಜಿದು. ನೋಡಿ ಟೆಂಟ್ ಹೆಂಗೆ ಹಾಕೊಳ್ಳೋದು ಅಂತ ಹೇಳಿದ್ನಲ್ಲ ಆವಾಗಲೇ, ಹಿಂಗೆ. ಎಲ್ಲರೂ ಟೀ ಕುಡಿತಿದ್ದಾರೆ. ಚೆನ್ನಾಗಿತ್ತಾ?
ಚಳಿ ಸ್ನಾನ ಮಾಡ್ಕೊಂಡು ಬಂದು ನೀರಲ್ಲಿ ಮುಳುಗಾಕಿ ಟೀ ಕುಡಿತಾ ಇದ್ದೀವಿ, ಬಿಸಿ ಬಿಸಿ ಟೀ.
ಅಮ್ಮನ ಟೀನಾ? ಓ ವಾವ್.
ಅಯ್ಯ ಅಯ್ಯ.
ಸ್ವಾಮೀಜಿ ದುಡ್ಡನ್ನ ಸ್ವಾಮೀಜಿ ಕುಡಿತಿದ್ದಾರೆ. ಉಮಾ
ಒಳಗೆ ಹೋಗ್ತಾ ಇದ್ದಾರೆ ಗುಹೆ ಒಳಗೆ, ಆಧುನಿಕ ಗುಹೆ.
ಆಧುನಿಕ ಗುಹೆ ಅಂದ್ರೆ ಅಮ್ಮ?
Modern cave.
ವಾ ಸ್ವಾಮೀಜಿ ಬೆಚ್ಚಗಿದ್ಯಾ?
ವಾ.
ಓಂ ನಮಃ ಶಿವಾಯ. ಅಯ್ಯೋ, ಏನ್ ಮಾಡಿ?
ನಮ್ದು ಯಾರಿಗೂ ಮಾಡಿಲ್ಲ ಅವಳು ತಗೋ.
ಹಾಂ, ಹೆಂಗಿದೆ ನೀರು?
ಬಿಸಿ ಬಿಸಿ ಬಿಸಿ.
ಹಾಂ, ಈಗ ಬಾಡಿ ಹಂಗಾರೆ.
ನಿಧಾನ, ನೀನು ಹಂಗೆ ಸಡನ್ ಆಗಿ ಇಳಿಬೇಡ.
ಇಲ್ಲ ಇಲ್ಲ, ನೋಡ್ತಾ ಇದ್ದೀನಿ.
ಕಟ್ಟೆ. ಇನ್ನೂ ಒಂಚೂರು ಕೆಳಗಡೆ ಇದೆ ನೋಡು.
ಏ ಏ ಪಪ್ಪ ನಿಧಾನ, ಪಪ್ಪ ನಿಧಾನ. ಹರ್ ಹರ್.
ಇನ್ನೊಂದ್ ಸ್ಟೆಪ್ ಕೆಳಗೆ ಹೋಗು ಅಣ್ಣ ಇದ್ದಾನೆ
ಜೋರೇ ವಾಯ್ಸೇ ಇಲ್ಲ.
ಇನ್ನೊಂದ್ ಸ್ಟೆಪ್ ಕೆಳಗೆ ಹೋಗು.
ಸರಿ, ಫಸ್ಟ್ ನೀರ್ ಹಾಕೊಂತೀನಿ, ಆಮೇಲೆ
ಅಲ್ಲ, ನಾನು ಬಕೆಟ್ ಕೊಡೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಬಕೆಟಲ್ಲಿ ನೀರು ಉಯ್ದ್ರೆ ಅಲ್ಲ, ಬಕೆಟಲ್ಲಿ ಉಯ್ದ್ರೆ ಏನೂ ಆಗಲ್ಲ.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಈಗ ಮುಳುಗ್ಕೋ, ಈಗ ಮುಳುಗ್ಕೋ, ಫುಲ್ ಮುಳುಗು. ಓಪನ್.
ಏ ಹುಷಾರು ಹುಷಾರು.
ಮುಳುಗು.
ಹಾಂ,
ಈಗ ಫುಲ್ ಮುಳುಗ್ದೆ ನೋಡು. Very good.
अभी अनुष्ठान की पूरा तैयारी भी हो गया। अभी नैवेद्य के लिए हम आश्रम से बना के लाए हैं। अभी पहले भगवान के लिए भोग लगाएंगे, फिर अनुष्ठान में बैठ जाएंगे।
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನೋಡಿ, ಇವಾಗ ಬೆಳಗ್ಗೆ ಆಗಿದೆ. ನಮ್ಮ ರಾತ್ರಿ ಎಲ್ಲ ನಮ್ಮ ಅಮ್ಮನ ಟಫ್ ಅನುಷ್ಠಾನ ಮುಗಿಸಿ, ನಮ್ಮ 100 ಜಪ ಮುಗಿಸಿ ಮಲ್ಕೊಂಡ್ವಿ. ನೋಡಿ, ಇದು ಫಸ್ಟ್ ಅಲ್ಲಿರೋದು, ಆ ಕಡೆ ಎರಡು ಇರೋದು ಲೇಡೀಸ್ದು. ಒಬ್ಬ ಇಲ್ಲಿ ವೆಂಕಟೇಶ್ವರ ಮತ್ತು ಯಾರಪ್ಪ ಪಪ್ಪ ಮಲ್ಕೊಂಡ್ರು. ಅದು ಸ್ವಾಮೀಜಿದು ಮತ್ತು ಅಲ್ಲ, ಅದು ಸ್ವಾಮೀಜಿದು ಮತ್ತು ಅಮ್ಮಂದು. ಅಲ್ಲಮ್ಮ ಏನಪ್ಪ ಬೆಂಕಿ ಕಾಯಿಸ್ತಿದ್ದಾರೆ ನೋಡಿ. ಅಲ್ಲಿ ಸ್ವಾಮೀಜಿ ವಾಕ್ ಮಾಡ್ತಿದ್ದಾರೆ. ನಿನ್ನೆ ಏನಾಯ್ತಂತಂದರೆ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಿನ್ನೆ ರಾತ್ರಿ ಎಲ್ಲ ನಾವು ಅಮ್ಮ ಅನುಷ್ಠಾನ ಮಾಡಿದ್ರ, ನಾವು ಈ ಕಡೆ ಇಲ್ಲಿ ಪೂರ್ವ ದಿಕ್ಕಿಗೆ ಕೂರ್ಬೇಕಂತ ಹೇಳಿದರು ಅಮ್ಮ. ನಮ್ಮದು 100 ಜಪ ಇತ್ತಲ್ಲ, ಸೊ ಅದಕ್ಕೆ ನಾವು ಪೂರ್ವ ದಿಕ್ಕಿಗೆ ಕೂತ್ವಿ. ಅಮ್ಮನ ದೊಡ್ಡ ಅನುಷ್ಠಾನ ಇತ್ತಲ್ಲ, ಆಮೇಲೆ ನಮ್ಮದೆಲ್ಲ ಜಪ ಎಲ್ಲ ಮಾಡೋ ಹೊತ್ತಿಗೆ ಸ್ವಲ್ಪ ಕಾಲು ನೋಸ್ತಿತ್ತು, ಸರಿನಾ. ಇನ್ನು ನಮ್ಮ 100 ಜಪ ಇದೆಯಲ್ಲ, ಆವಾಗ ನಮ್ಮ 100 ಜಪ ಒಬ್ಬೊಬ್ರಿಗೆ, ಹ್ಞೂ ಅಮ್ಮ, ಚಾಲೀಸ ಚಾಲೀಸ 100 ಹನುಮಾನ್ ಚಾಲೀಸ ಇತ್ತು ನಮಗೆ. ನಾನು 75 ಮಾಡಿದ್ದೆ 12 ಗಂಟೆಗೆ. ಅಪ್ಪಂದು ಅಜ್ಜಿದು ಸ್ವಲ್ಪ ಲೇಟ್ ಆಗಿತ್ತು. ಸೊ ಅದಕ್ಕೆ ಅಮ್ಮ ಹೇಳಿದ್ರು, ನಾಳೆಗೆ ಎಕ್ಸ್ಟೆಂಡ್ ಮಾಡ್ಬೋದಂದರೆ ನೀವು ಹೇಳಿ ನನಗೆ ಅಂತ ಅಮ್ಮ ಹೇಳಿದ್ರು. ಸೊ ಅದಕ್ಕೆ ಪಪ್ಪ, ಪುಷ್ಪಜ್ಜಿ ಮತ್ತು ಪುಷ್ಪ ಆಂಟಿ, ಸ್ವಾಮೀಜಿಗೆಲ್ಲ ಫುಲ್ಲು ಟಯರ್ಡ್ ಆಗಿತ್ತು ಅನ್ಕೋತೀನಿ. ಸೊ ಅದಕ್ಕೆ ಅವ್ರು ಹೇಳ್ಬಿಟ್ರು. ಆಮೇಲೆ ಇವತ್ತು ಇವಾಗ ಜಪ ಮಾಡ್ತಿದ್ದಾರೆ ನೋಡಿ ಅಲ್ಲಿ. ಅಪ್ಪ ಜಪ ಮಾಡ್ತಿರೋದಾ? ಅಲ್ಲಿ ಸ್ವಾಮೀಜಿನೂ ಅಲ್ಲಿ ಮಾಡ್ತಾ ಇದ್ದಾರೆ. ಅಮ್ಮ, ಇನ್ನೊಂದು ದೊಡ್ಡ ಏನು ಕೆಲಸ ಗೊತ್ತಾ ಅಮ್ಮ? ಎಲ್ಲ ಆಗಿದ ತಕ್ಷಣ ಹೋಗಿದ ತಕ್ಷಣ ಟೆಂಟ್ ಒಳಗಡೆ ಬಿದ್ಕೊಬಿಟ್ವಿ. ಅಲ್ಲಿ ಟೆಂಟ್ ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿತ್ತು.
ಅಮ್ಮನಿಗೆ ಅಷ್ಟು ಕಾಯ್ತಿದ್ದಕ್ಕೆ ಕಾಲು ನೋವು ಬಂದಿತ್ತ ಕೂತು.
ಹ್ಞೂ ಅಮ್ಮ, ಅದೇನು ಗೊತ್ತಾ, ನಾವೇನಕ್ಕೆ ಅಮ್ಮನ ಕಾಯ್ತಿದ್ವಿ ಅಂದರೆ ಕಾಲು ನೋವೋದು, ಕಾಲೊಳಗಡೆ ಎಲ್ಲ ಇರುವೆ ಹೋಗೋದು, ಕಚ್ಚೋದು ಎಲ್ಲ ಆಗ್ತಿತ್ತು ಅಲ್ಲಂತೂ ಮಾತ್ರ. ಸೊ ಅದಕ್ಕೆ ತುಂಬ ಕಷ್ಟ ಕಷ್ಟ ಅಂತ ಎಕ್ಸ್ಪೀರಿಯನ್ಸ್ ಅಲ್ಲಿ ಕೂತಾಗ. ನಾನಮ್ಮ ನಾನು ಆ ಕಡೆಯಿಂದ ಈ ಕಡೆ ಏನಪ್ಪ ಇದು ಕಾಲು ಚೇಂಜ್ ಮಾಡೋದೇ ಆಯಿತು. ನನಗೆ ಕೂರೋಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಇರುವೆ ಕಚ್ಚೋದು ಬಂದ್ಬಿಟ್ಟು.
ಸೊಳ್ಳೆ.
ಅಮ್ಮ
ಸೊಳ್ಳೆ.
ಸೊಳ್ಳೆ ಇಲ್ಲ, ನನಗೆ ಸೊಳ್ಳೆನೇ ಕಚ್ಚಿಲ್ಲ ಫಸ್ಟ್ ಆಫ್ ಆಲ್ ಅಮ್ಮ. ಸೊಳ್ಳೆ ನನಗೆ ಒಂದು ಕಚ್ಚಿಲ್ಲ, ಬರೀ ಇರುವೆನೇ ಕಚ್ಚಿರೋದು. ಆಮೇಲೆ ಟೆಂಟ್ ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿತ್ತು, ಗೊತ್ತೇ ಆಗಲಿಲ್ಲ. ಬೆಳಗ್ಗೆ ಏಳಷ್ಟೊತ್ತಿಗೆ ನಂಗೆ ಗೊತ್ತೇ ಇಲ್ಲ ಏನಾಯಿತು ಅಂತ. ಆಮೇಲೆ ನೋಡಿದ್ರೆ ಫುಲ್ ನೀರು ನೀರು, ಮಳೆ ಬಂದುಬಿಡ್ತಾ ಇಷ್ಟು ಬೇಗ ಅಂತ ಅನ್ಕೊಂಡೆ. ಆಮೇಲೆ ನೋಡಿದ್ರೆ ಅದು ಮಿಸ್ಟ್ ಅಂತೆ. ಇವಾಗ ಬೆಳಿಗ್ಗೆ ಆಯಿತು ನಮ್ಮದು. ಏನಪ್ಪ, ಒಬ್ಬೊಬ್ಬರು ಜಪ ಮಾಡ್ತಿದ್ದಾರೆ ಶಿವಜಿಯವ್ರ ಹತ್ರ. ಆಮೇಲೆ ನಮ್ಮದು ಅಮ್ಮ ಅಲ್ಲಿ ಏನಪ್ಪ ಬೆಂಕಿ ಕಾಯಿಸ್ತಿದ್ದಾರೆ ನೋಡಿ.
ಚಳಿ ಜೋರಿದೆ.
ಓ ಅಮ್ಮ ನೋಡಿ ಚಳಿ ಜೋರಿದೆ ಅಂತಿದ್ದಾರೆ.
ಜೋರಾಗಿದೆ.
ಅಮ್ಮ ಇನ್ನೇನು ಸ್ವಲ್ಪ ಹೊತ್ತಿಗೆ ಹೊರಡ್ತೀವಲ್ಲಮ್ಮ?
ಹೊರಡೋದು.
ಹ್ಞೂ, ಸ್ವಲ್ಪ ಹೊತ್ತಿಗೆ ಹೊರಡೋದು. ಅಮ್ಮ ಟೀ?
ಟೀ ಕುಡಿಬೇಕು.
ಹ್ಞೂ, ಟೀ ಕುಡಿದ್ಬಿಟ್ಟು ಹೊರಡ್ತೀವಿ. ನಿನ್ನೆ ರಾತ್ರಿ ಒಬ್ಬೊಬ್ಬರಿಗೆ ಏನಪ್ಪ ಜಪ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅರ್ಧಂಬರ್ಧ ಊಟ ತಿಂದಿರೋದು. ನಾನಂತೂ ನಿಜವಾಗ್ಲೂ ಚೆನ್ನಾಗಿ ಬಟ್ಟೆ ಮಾಡಿದೆ, ಏನೇನು ಬರ್ತಿತ್ತು ಎಲ್ಲ ಹಾಕಿಸ್ಕೊತಿದ್ದೆ. ಸೊ ಅದಕ್ಕೆ ತುಂಬ ಅಂದರೆ ತುಂಬ ವೆರೈಟಿ ವೆರೈಟಿ ಇದ್ವು. ಗುಲಾಬ್ ಜಾಮೂನ್ ಸ್ವಾಮೀಜಿಯಿಂದ, ಆಮೇಲೆ ವೆಂಕಟೇಶ್ ಮಾಮ ಎಷ್ಟು ಚೆನ್ನಾಗಿ ಬನಾನಾ ಚಿಪ್ಸ್ ಮಾಡಿದರು ಗೊತ್ತಾ, ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಮನೆಯಿಂದ ಪೂರಿ ಖೀರು ಮತ್ತು ಸಾಗು, ಆಮೇಲೆ ಅಜ್ಜಿ ಬಿಸಿಬೇಳೆ ಬಾತು, ಆಪಮ್ಮು, ಖೀರು, ಅವಲಕ್ಕಿ ಇತ್ತು. ಆಮೇಲೆ ಹೀಗೆ ಸ್ವಲ್ಪ ಸ್ನ್ಯಾಕ್ಸ್ ಇತ್ತು. ಗೋಬಿ ರೈಸು ಮತ್ತು ಬಿಸಿಬೇಳೆಬಾತು ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ಅಮ್ಮ. ಗೋಬಿ ರೈಸ್ ನಿಜವಾಗ್ಲೂ ಚೆನ್ನಾಗಿತ್ತಮ್ಮ. ಆಮೇಲೆ ಅಮ್ಮನ ಉಪ್ಪಿನಕಾಯಿ ಅಂತೂ ಇನ್ನೂ ಸಖತ್ತಾಗಿತ್ತು. ಅದೆಂತ ಸ್ಪೆಷಲ್ ಉಪ್ಪಿನಕಾಯಿ ಅದು, ಸ್ಟಾರ್ ಫ್ರೂಟ್ ಉಪ್ಪಿನಕಾಯಿ. ನೀವೆಲ್ಲೂ ಕೇಳಿರಲ್ಲ, ನೀವು ಏನೇನು ಕೇಳಿಲ್ವೋ ಅದೆಲ್ಲ ಆಶ್ರಮದಲ್ಲಿದೆ ಗೊತ್ತಾ? <laughs> ಅಮ್ಮ ಬೆಂಕಿ ಚೆನ್ನಾಗಿದೆಯಮ್ಮ?
ಬೆಂಕಿ ಚೆನ್ನಾಗಿದೆ, ಬಿಸಿ ಬಿಸಿ ಇದೆ.
ಹ್ಞೂ.
ಬಿಸಿ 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 ಇದೆ ಬೆಂಕಿ. ಈ ಚಳಿಗೆ ಬೆಂಕಿ ಬಿಸಿ ಬಿಸಿ ಇದೆ ಅಂತ.
ಈಚೆ ಅದಂಗಂದ್ರೆ ಅದೇ ಅಲ್ವಮ್ಮ ಕರೆಕ್ಟು?
ಏನು ಹೇಳಿದ್ರಿ ಅಜ್ಜಿ?
ಈಗ ನಮ್ ಸಮಾಜದಲ್ಲಿ, ಗೃಹಸ್ಥ ಸಮಾಜದಲ್ಲಿ ಆರತಿ ಬೆಳಗಿದ್ರೆ ದಕ್ಷಿಣೆ ಹಾಕ್ತಾರೆ ತಟ್ಟೆಗೆ, ಆರತಿ ತಟ್ಟೆಗೆ.
ಹಾಂ.
ಅದಕ್ಕೆ ನಮ್ಮ ಅಪ್ಪಂಗ ಆರತಿ ಮಾಡಿದ್ವಲ್ಲ, ಅಪ್ಪ ಆ ದಕ್ಷಿಣೆ ಹಾಕಿ ಅಂತ ಕೇಳಿದ್ವಿ.
ಹಾಂ.
ಅಪ್ಪನಿಗೆ ಹೇಳಿ ಅಂತ, ದಕ್ಷಿಣೆ ಹಾಕ್ಲಿ ಅಂತ.
ಕೇಳಿ ಬಂದ್ವಿ ಅಲ್ಲಿ.
ದೇವ್ರಿಗೆ ಆರತಿ ಮಾಡಿದಾರಲ್ಲ ಕಣೇ,
ಅಯ್ಯೋ, ಮೇನ್ ಮನಿ ಅಕೌಂಟರಿಗೆ ಕೇಳಿಲ್ಲ, ಶಿವಜಿಯವ್ರನ್ನ ಕೇಳ್ಬಿಟ್ರೆ. ಏ
ಅವ್ರಿಗೆ ಆರತಿ ಮಾಡಿದಲ್ಲ,
ಅವರು ಪಾರ್ಟ್ನರ್ ಅಲ್ಲ.
ಸುತ್ತಾರೆ ಅವರು ಆರತಿ ಮಾಡಿದಲ್ವಾ, ಅವ್ರಿಗೆ ಆರತಿ ಮಾಡಿದ್ದಕ್ಕೀಗ ಕೊಡು ಅಂತ ದೇವ್ರಿಗೆ ಕೇಳ್ತಾ ಇದ್ದಾರೆ.
ಹಾಂ.
ಎಂತ ಮಕ್ಕಳು ನೋಡಿ.
ನಮ್ಮಪ್ಪ ಏನ್ ಗೊತ್ತಾ, ಅಡ್ವಾನ್ಸ್ ಆಗಿ ಕೊಟ್ಬಿಟ್ಟಿದ್ದಾರೆ.
ಹೌದಾ? ಮತ್ತ ಅದೆಲ್ಲ ಹೇಳ ಇಲ್ಲ.
ಈಗ ನೋಡಿ ಗೊತ್ತಾಯ್ತು.
ಅದಂಗೆ ಅಯ್ಯೋ,
ಈಗ ನಿನ್ನೆ ಎಲ್ಲ ಕೊಟ್ಟಿದ್ದೇನ್ ಮತ್ತೆ?
ಏನು ಹೇಳ್ತಿದಾರೆ ಅಜ್ಜಿ, ಅರ್ಥ ಆಗ್ತಿಲ್ಲ.
ಅಮ್ಮ,
ಹ್ಮ್.
ಆರತಿ ಮಾಡಿದ್ರೆ ಯಾರಿಗೆ ಆಗ್ಲಿ ಆರತಿ ಮಾಡಿದ್ರೆ ದಕ್ಷಿಣೆ ಅಂತ ಹಾಕ್ತಾರೆ.
ಹಾಂ
ಆರತಿ ಈಗ ನನಗೆ ಆರತಿ ಮಾಡಿದ್ರು, ಆಗ ನಾನು ಅವ್ರಿಗೆ ದಕ್ಷಿಣ ಹಾಕ್ಬೇಕು ಅವ್ರ ಆರತಿ ತಟ್ಟೆಗೆ.
ಹಾಂ. ಓ, ಗೊತ್ತಾಯ್ತು ಗೊತ್ತಾಯ್ತು.
ಆರತಿ ಮಾಡಿದಾಗ
ಮದುವೆ ಮನೇಲಿ ನೀನ್ ನೋಡಿಲ್ವಾ?
ಹಾಂ, ನೋಡಿದ್ದೀನಿ.
ಮದ್ವೆ ಮನೇಲೆಲ್ಲ ನೋಡಿಲ್ವಾ?
ಹಾಂ, ನೋಡಿದ್ದೀನಿ.
ಈಗ ಆರ್ತಿಗೆ ಒಂದೊಂದು 500 ರೂಪಾಯಿ ಅಂತಾರೆ.
ಹಂಗೆ
ಹಾಂ.
ಆರತಿಗೆ 500 ರೂಪಾಯಿ ಅಂತ ಹೀಗೆ.
ನಾವು ನಮ್ಮಪ್ಪ
ಹಾ ನೋಡಿ, ಎಲ್ಲ ದಕ್ಷಿಣೆ ಕೇಳಕ್ ಬಂದ್ರಲ್ಲ, ತಿರ್ಗ್ ಮೂವ್ ಮಾಡಿ ಅಲ್ಲ,
ಏನು ನಿಮಗೇನು ಬೇಕು?
ದಕ್ಷಿಣೆ ಬೇಕಂತ ಎಲ್ಲರಿಗೆ ಆರತಿ ಮಾಡಿ.
ದಕ್ಷಿಣೆ ದಕ್ಷಿಣೆ ಬೇಕು. ಆರತಿ ಮಾಡಿದ್ವಲ್ಲ ಅಪ್ಪಂಗೆ, ಅದಕ್ಕೆ ದಕ್ಷಿಣೆ.
ಜೋರಾಗಿ.
ಮಲ್ಲಿಗೆ ಇಟ್ಕೋಬೋದಾ?
ಹಾಂ, ಮಾಡ್ಕೊಂಡಿದ್ವಿ ನೋಡಿ.
ನೋಡಿ ಎಲ್ಲ ಮುಡ್ಕೊಂಡು ನಿಲ್ಸ್ತಾವ್ರೆ.
ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ. ಅಜ್ಜಿ ನಿಂದಲ್ಲಿ.
ಏನೋ ನಾನೇ ಕುಡಿತೀನಿ.
ಹಾಕತ್ತಾರೆ.
ಹಾಂ, ಈಗ ನಿಮಗೆ ಇನ್ನೊಂದು ತೋರಿಸ್ತೀನಿ. ಏನು ಗೊತ್ತಾ? ಅದು ತುಂಬ ಸ್ಪೆಷಲ್ಲು, ತುಂಬ ಅಂದರೆ ತುಂಬ ಸ್ಪೆಷಲ್ಲು. ಅದನ್ನ ನಿಮಗೆ ತೋರ್ಸೋಕೆ ಇಷ್ಟಪಡ್ತೀನಿ, ಓಕೆನಾ? ಇವತ್ತು ಬೆಳಗ್ಗೆ ಅಂತೂ ನಿಜವಾಗ್ಲೂ ಯಾರಿಗೂ ಇಲ್ಲಿ ಸ್ನಾನ ಮಾಡೋಕೆ ಆಗಲಿಲ್ಲ. ಯಪ್ಪ ದೇವ್ರೆ, ಹೆಂಗಿತ್ತು ಗೊತ್ತಾ ನೀರು? ಯಪ್ಪ, ಕೋಲ್ಡಿ ಕೋಲ್ಡಿ ಐಸ್ ನೀರು ಹಂಗಿತ್ತು. ಇದು ಶ್ರೀ ಉದ್ಭವ ಆಂಜನೇಯ ಸ್ವಾಮಿ ಗೌತಮೇಶ್ವರ. ಅಂದರೆ ಇಲ್ಲಿ ನಮ್ಮ ಹನುಮಂಜಿಯವರು ಉದ್ಭವ ಅಂದರೆ ಓನಾಗಿ ಉದ್ಭವ ಆಗಿದ್ದೆ ಆ್ಯಕ್ಚುಲಿ. ನೋಡಿ, ಇವರೇ ನಮ್ಮ ಹನುಮಂಜಿ. ಜೈ ಶ್ರೀರಾಮ್. ಆಮೇಲೆ ಇನ್ನೊಂದು ಏನು ಗೊತ್ತಾ, ಈ ನೀರು ಬರ್ತಾ ಇದೆಯಲ್ಲ, ಈ ನೀರು ಆ್ಯಕ್ಚುಲಿ ಯಾರೋ ಕಳಿಸ್ತಿರೋದಲ್ಲ. ಇದು ಏನಪ್ಪ ಅಂತ ಅಂದರೆ ಬೆಟ್ಟದಿಂದ ಆಮೇಲೆ ಅಲ್ಲೆಲ್ಲ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಫ್ರೆಶ್ ನೀರು ಮತ್ತು ಏನಪ್ಪ ಮಿನರಲ್ ವಾಟರ್ ಅಂತೀವಿ ಇದಕ್ಕೆಲ್ಲ. ಅಮ್ಮ ಎಲ್ಲ ಮಿನರಲ್ ವಾಟರ್ ಅಂತಾರೆ. ಇದು ಯಾವಾಗಲೂ ಹರಿತಾನೆ ಇರುತ್ತೆ, ಒಂದಿನನೂ ಕಡಿಮೆನೇ ಆಗಿಲ್ಲ. ಅಲ್ಲಿ ಹೋಗಿ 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 ಅದು ಇಲ್ಲಿ ಸೇರುತ್ತೆ. ಇಲ್ಲೂ ನೀರೇ ಬರ್ತಿಲ್ಲ, ಅಲ್ಲಿ ನೀರು ಬರ್ಬೇಕು ಆ್ಯಕ್ಚುಲಿ ಇಲ್ಲಿ.
ನೋಡಿ, ನಮ್ಮ ಶಿವಜಿಯವರಿದ್ದಾರೆ. ಈಗ ನಮ್ಮ ಎಲ್ಲ ಅಜ್ಜಿ, ಆಂಟೀಸ್, ಅಮ್ಮಂದಿರು ಎಲ್ಲರೂ ಏನಪ್ಪ ಮಲ್ಲಿಗೆ ಮುಡ್ಕೋತಿದ್ದಾರೆ. ಎಲ್ಲಿ ಅಲ್ಲಿ ನೋಡಿ, ಒಬ್ಬರು ತುರುಬು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ.
ಮಲ್ಲಿಗೆ ಮಾಡ್ಕೊಂತ ಇದೀವಿ ಶಿವಜ್ಜಿ.
ಶಿವಪ್ಪಂದು. ಆಮೇಲೆ ಅಜ್ಜಿ ಅಲ್ಲಿ ಪ್ರತಿಭಾ ಆಂಟಿನೂ ಹಾಕಿದ್ದಾರೆ ನೋಡಿ.
ಮಕ್ಕಳಂದಿರ ನೀರ್ ತಂದ್ಕೊಡ್ರು.
ಆಮೇಲೆ ನಾನು ಹಾಕಿದ್ದೀನಿ. ಮತ್ತೆ ತುರುಬು ಚೆನ್ನಾಗಿದೆ ಅಲ್ಲ? ಈಗ ಎಲ್ಲರೂ ಟೆಂಟ ಬಿಚ್ತಾ ಇದ್ದಾರೆ. ನಾವೀಗ ಹೊರಟ್ವಿ. ನಿಧಾನ ಮಾಮ. ನೋಡಿ, ಅಲ್ಲೆಲ್ಲ ಬಟ್ಟೆ ಒಣಗಾಕಿದ್ವಿ. ನೋಡಿ, ಅಲ್ಲಿ ಆಂಟಿ ಬ್ರೇಕ್ಫಾಸ್ಟಿಗೆ ಊಟ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಪುಷ್ಪಜ್ಜಿ, ಪುಷ್ಪ ಆಂಟಿ ಏನಪ್ಪ ಪಾತ್ರೆ ತೊಳಿತಿದ್ದಾರೆ. ಏನು ಹೊರಡ್ತೀವಿ ಇನ್ನೊಂದು ಅರ್ಧ ಗಂಟೆ.